ನಮಸ್ಕಾರ, suddimane kundapura ಚಾನೆಲ್ಗೆ ಆತ್ಮೀಯ ಸ್ವಾಗತ. ಕಳೆದ ಹಲವು ವರ್ಷಗಳಿಂದ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ತನ್ನದೇ ಛಾಪು ಮೂಡಿಸಿ ಗ್ರಾಹಕ ಸ್ನೇಹಿ ಬ್ಯಾಂಕ್ ಆಗಿ ಮನೆ ಮಾತಾಗಿರುವ ಎಂಸಿಸಿ ಬ್ಯಾಂಕಿನ ಇಪ್ಪತ್ತನೆಯ ನೂತನ ಶಾಖೆಯು ಆಗಸ್ಟ್ ಮೂರರಂದು ಬೈಂದೂರಿನ ಮಯೂರ ಪೆಟ್ರೋಲ್ ಬಂಕ್ ಹತ್ತಿರದ ದೀಪಾ ಕಾಂಪ್ಲೆಕ್ಸ್ನಲ್ಲಿ ಶುಭಾರಂಭಗೊಂಡಿತು. ಸಂಸ್ಥೆಯ ಬೆಳವಣಿಗೆ ಎಷ್ಟು ಮುಖ್ಯವೋ ಸಂಸ್ಥೆಗಾಗಿ ದುಡಿಯುವ ನೌಕರ ವೃಂದದ ಆರೋಗ್ಯವೂ ಅತಿ ಮುಖ್ಯ. ಆರೋಗ್ಯದೆಡೆ ಗಮನವಹಿಸುತ್ತಾ ಸಂಸ್ಥೆಯ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣರಾಗಿ ಇಷ್ಟು ವರ್ಷ ಈ ಸಂಸ್ಥೆಯ ಬೆಳವಣಿಗೆ ಮತ್ತು ಸಾಮಾಜಿಕ ಕಳಕಳಿ ನಿಜಕ್ಕೂ ಪ್ರಶಂಸನೀಯ ಎಂದು ಬೈಂದೂರು ಹೋಲಿ ಕ್ರಾಸ್ ಚರ್ಚ್ನ ಧರ್ಮಗುರುಗಳಾದ ವಂದನೀಯ ವಿನ್ಸೆಂಟ್ ಕುವೆಲ್ಲೋ ನುಡಿಗಳನ್ನಾಡಿದರು. ಅವರು ಆಗಸ್ಟ್ ಮೂರರಂದು ಎಂಸಿಸಿ ಬ್ಯಾಂಕಿನ ಇಪ್ಪತ್ತನೇ ಶಾಖೆಯಾದ ಬೈಂದೂರು ಶಾಖೆಯನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿದರು. ಎಂಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಸಹಕಾರ ರತ್ನ ಅನಿಲ್ ಲೋಬೋರವರು ನೂತನ ಶಾಖೆ ಉದ್ಘಾಟಿಸಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸಾಮಾಜಿಕ ಕಳಕಳಿಯಿಂದ ಪ್ರತಿಯೊಂದು ಸಂಸ್ಥೆ ಕಾರ್ಯನಿರ್ವಹಿಸಬೇಕು. ಸಂಸ್ಥೆ ಬೆಳೆಯುವುದರೊಂದಿಗೆ ಸಮಾಜ ಕೂಡ ಬೆಳೆಯಬೇಕು. ಈ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ನೂರ ಹದಿಮೂರು ವರ್ಷದಿಂದ ಉತ್ತಮ ಸೇವೆ ನೀಡುತ್ತಾ ಬಂದಿದ್ದು, ಅದಕ್ಕೆ ನಮ್ಮ ಪ್ರೀತಿಯ ಗ್ರಾಹಕರ ಸಹಕಾರದೊಂದಿಗೆ ಸಂಸ್ಥೆಯ ಉದ್ಯೋಗಿಗಳ ಅಹರ್ನಿಶಿ ಶ್ರಮವಿದೆ ಎಂದರು. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಹೇಗೆ ಹೋಗಬೇಕು ಎನ್ನುವುದನ್ನು ಎಂಸಿಸಿ ಬ್ಯಾಂಕಿನ ಆಡಳಿತ ವ್ಯವಸ್ಥೆ ಏಳು ವರ್ಷದಲ್ಲಿ ಶೇಕಡ ನೂರ ಐವತ್ತೆರಡರಷ್ಟು ಪ್ರಗತಿ ಸಾಧಿಸುವ ಮೂಲಕ ತೋರಿಸಿಕೊಟ್ಟಿದೆ. ಬ್ಯಾಂಕಿನ ಠೇವಣಿದಾರರಿಗೆ ಡಿಐಸಿಜಿಸಿ ವಿಮಾ ಪಾಲಿಸಿಯ ಭದ್ರತೆಯ ಸುರಕ್ಷತೆ ಹೊಂದಿದೆ ಎಂದು ನುಡಿದರು.
ನಮ್ಮ ಬ್ಯಾಂಕ್ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಾವು ಈ ಬ್ಯಾಂಕಿನಲ್ಲಿ ನೂರ ಹದಿಮೂರು ವರ್ಷ ನಮ್ಮ ಬ್ಯಾಂಕಿಗೆ ಆಯಿತು. ನೂರ ಐದು ವರ್ಷ ಆಗುವಾಗ ನಾವು ನಾಯಕತ್ವ ತೆಗೆದುಕೊಂಡೆವು. ನೂರ ಐದು ವರ್ಷದಲ್ಲಿ ಏನು ಬೆಳವಣಿಗೆ ಆಗಿದೆ ನೋಡಿ, ಅದು ಏಳು ವರ್ಷದಲ್ಲಿ ಅದಕ್ಕಿಂತ ಡಬಲ್ ಬೆಳವಣಿಗೆ ಮಾಡಿ ನಮ್ಮ ಬ್ಯಾಂಕಿನ ಆಡಳಿತ ಮಂಡಳಿ, ನಮ್ಮ ಸಿಬ್ಬಂದಿ ಮತ್ತು ನಮ್ಮ ಗ್ರಾಹಕರ ಸಹಕಾರದಿಂದ ನಮಗೆ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಸಂತೋಷದಿಂದ ಹೇಳ್ತೇನೆ. ಎಲ್ಲರ ಆಶೀರ್ವಾದ ಇದ್ದರಿಂದ ನಮಗೆ ಸಾಧ್ಯ ಆಗಿದೆ ಅಂತ ನಾನು ಹೇಳಲು ಸಂತೋಷ ಪಡುತ್ತೇನೆ.
ಬೈಂದೂರು ಸೈಂಟ್ ಥಾಮಸ್ ರೆಸಿಡೆನ್ಷಿಯಲ್ ಶಾಲೆಯ ಪ್ರಾಂಶುಪಾಲ ವಂದನೀಯ ಫಿಲಿಪ್ ನೆಲವಿಲ್ಲರವರು ಈ ಸ್ಟ್ಯಾಂಪ್ ಉದ್ಘಾಟಿಸಿದರು. ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಬಾಬು ಶೆಟ್ಟಿಯವರು ಭದ್ರತಾ ಕೊಠಡಿಯನ್ನು ಉದ್ಘಾಟಿಸಿದರು. ಗೌರವ ಅತಿಥಿಗಳಾಗಿ ಉಡುಪಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಎಸ್ ರಾಜು ಪೂಜಾರಿ, ಬೈಂದೂರು ಪಟ್ಟಣ ಪಂಚಾಯತ್ ನಾಮನಿರ್ದೇಶಿತ ಸದಸ್ಯ ಸದಾಶಿವ ಡಿ ಪಡುವರಿ, ಶಿರೂರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕಾಪ್ಸಿನೂರ್ ಮೊಹಮ್ಮದ್, ರಾಜ್ಯ ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರರ ಒಕ್ಕೂಟ ಅಧ್ಯಕ್ಷ ನಾಗೇಶ್ ಕಾರ್ವಿ, ಬೈಂದೂರು ವಕೀಲರ ಸಂಘದ ಅಧ್ಯಕ್ಷ ಮೋಬಿ ಪಿಸಿ, ಬ್ಯಾಂಕ್ ಉಪಾಧ್ಯಕ್ಷ ಜೆರಾಲ್ಡ್ ಜೂಡ್ ಡಿಸಿಲ್ವಾ ಮಿಯಾರು, ಮಹಾಪ್ರಬಂಧಕ ಸುನಿಲ್ ಮಿನೇಜಸ್ ಉಪಸ್ಥಿತರಿದ್ದರು.
ವಿಶೇಷ ಸಾಧನೆ ಮಾಡಿದ ಸಿಎ ನಿಕೋಲ್ ರೋಷನ್ ಡಾಯಸ್ ಇವರನ್ನು ಕಟ್ಟಡದ ಮಾಲೀಕ ಜಗನ್ನಾಥ ಶೆಟ್ಟಿ ಗೌರವಿಸಿದರು. ಸಾಧಕ ವಿದ್ಯಾರ್ಥಿಗಳಾದ ಮಾನ್ಯ, ಜಾಹ್ನವಿ, ಗೌತಮಿ, ಗೋಪಾಲ ಭಂಡಾರಿ, ಜೀವಿತ, ನಾಗಶ್ರೀ, ರಶ್ಮಿತಾ ಅವರಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಎಂಸಿಸಿ ಬ್ಯಾಂಕಿನ ಉಪಾಧ್ಯಕ್ಷ ಜೆರಾಲ್ಡ್ ಜೆ ಡಿಸಿಲ್ವಾ, ನಿರ್ದೇಶಕರಾದ ಅನಿಲ್ ಪತ್ರಾವೋ, Andrew D'Souza, doctor Gerald Pinto, David D'Souza, Elroy Kiran Crasta, Roshan D'Souza, J P Rodrigues, Harold J Monteiro, Irene Rebello, doctor Frida D'Souza, Melvin Vas, Vincent Lasrado, ವೃತ್ತಿಪರ ನಿರ್ದೇಶಕರಾದ ಸಿಜಿ ಪಿಂಟೋ, ಸುಶಾಂತ್ ಸಲ್ವಾನ, ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದ ಫೆಲಿಕ್ಸ್ ಡಿಕ್ರೂಜ್, ಆಲ್ವಿನ್ ಮೊಂತೇರೋ, ಶರ್ಮಿಳಾ ಮೆನೇಜಸ್ ಭಾಗವಹಿಸಿದ್ದರು. ಬ್ಯಾಂಕಿನ ನಿರ್ದೇಶಕರಾದ ಎಲ್ರೋಯ್ ಕಿರಣ್ ಕ್ರಾಸ್ತಾ ಸ್ವಾಗತಿಸಿ ಸ್ಟೀವನ್ ಕುಲಾಸ್ ನಿರೂಪಿಸಿದರು. ಬೈಂದೂರು ಶಾಖೆಯ ಪ್ರಬಂಧಕ ಸಂದೀಪ್ ಕ್ವಾಡ್ರೆಸ್ ವಂದಿಸಿದರು.